ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಜಿ ಕೆ ಟುಡೇ ವೆಬ್ಸೈಟಲ್ಲಿನ ಸೆಪ್ಟೆಂಬರ್ ಇಪ್ಪತ್ತಾರು ಮತ್ತು ಸೆಪ್ಟೆಂಬರ್ ಇಪ್ಪತ್ತೇಳರಲ್ಲಿ ನಡೆದಿರ್ತಕ್ಕಂಥ ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನು ಬದಲಾವಣೆ ಆಗಿದೆ ಮತ್ತು ದಿನದಲ್ಲಿ ಏನೇನು ದಿನನಿತ್ಯ ಏನೇನು ನಡೆದಿದೆ ಅಂತೇಸಿ ಒಂದೊಂದಾಗಿ ಸವಿವರವಾಗಿ ತಿಳಿದುಕೊಂಡು ಹೋಗೋಣ. ಮೊದಲನೇ ಪ್ರಶ್ನೆ ಬಂದುಬಿಟ್ಟು ಏನಿದೆಪ್ಪ ಅಂತಂದರೆ, ಲೋವಿ ಇನ್ಸ್ಟಿಟ್ಯೂಟ್ ಇತ್ತೀಚೆಗೆ ಪ್ರಕಟಿಸಿದ ಏಷ್ಯಾ ಪವರ್ ಇಂಡೆಕ್ಸ್ ವರದಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತದ ಶ್ರೇಣಿ ಎಷ್ಟು ಅಂತ ಕೇಸಿ ಕ್ವಶನ್ ಇದೆ. ಭಾರತ ಎಷ್ಟನೇ ಸ್ಥಾನದಲ್ಲಿದೆಪ್ಪ ಅಂತಂದರೆ ಮೂರನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಎರಡನೇ ಕ್ವಶನ್, ಇತ್ತೀಚೆಗೆ U P international trade show ಎರಡನೇ ಆವೃತ್ತಿಯನ್ನು ಉತ್ತರ ಪ್ರದೇಶದ ಯಾವ ಪ್ರದೇಶದಲ್ಲಿ ಉದ್ಘಾಟನೆಯಾಯಿತು? ಇದಕ್ಕೆ ಆನ್ಸರ್ ಏನಪ್ಪ ಅಂತಂದ್ರೆ ಗ್ರೇಟರ್ ನೋಯ್ಡಾ. ನೆಕ್ಸ್ಟ್ ಮೂರನೇ ಕ್ವಶನ್, ಇತ್ತೀಚೆಗೆ ರಷ್ಯಾ ಮತ್ತು ಚೀನಾ ಓಷನ್ ಟ್ವೆಂಟಿ ಫೋರ್ ನೌಕಾ ವ್ಯಾಯಾಮವನ್ನು ಯಾವ ಜಲಮೂಲದಲ್ಲಿ ಪ್ರಾರಂಭಿಸಿದವು? ಇದಕ್ಕೆ ಆನ್ಸರ್ ಯಾವುದಪ್ಪ ಅಂದ್ರೆ ಜಪಾನ್ ಸಮುದ್ರದಲ್ಲಿ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಇತ್ತೀಚೆಗೆ ಒಡಿಶಾದಲ್ಲಿ ಅರಣ್ಯಗಳ ಮೇಲೆ ಆವಾಸಸ್ಥಾನದ ಹಕ್ಕುಗಳನ್ನು ಪಡೆಯಲು ಯಾವ ಸಮುದಾಯವು ಆರನೇ ಪಿ ವಿ ಟಿ ಜಿ ಆಗಿದೆ? ಇದಕ್ಕೆ ಆನ್ಸರ್ ಯಾವುದಪ್ಪ ಅಂತಂದ್ರೆ ಮಂಕಿಂಡಿಯ ಸಮುದಾಯ. ನೆಕ್ಸ್ಟ್ ಐದನೇ ಪ್ರಶ್ನೆ, ಭವಿಷ್ಯಕ್ಕಾಗಿ ಒಪ್ಪಂದ ಇತ್ತೀಚೆಗೆ ಸುದ್ದಿಯಲ್ಲಿ ಯಾವ ಸಂಸ್ಥೆಯು ಅಳವಡಿಸಿಕೊಂಡಿದೆ? ಯಾವ ಸಂಸ್ಥೆ ಅಳವಡಿಸಿಕೊಂಡಿದೆಪ್ಪ ಅಂದ್ರೆ United Nations General Assembly. Next ಆರನೇ ಕ್ವಶನ್, ಇತ್ತೀಚೆಗೆ ವಿಜ್ಞಾನಿಗಳು ಯಾವ ದೇಶದಲ್ಲಿ ಮುನ್ನೂರು ಹೊಸ ನಾಲ್ಜಾ ಲೈನ್ಗಳನ್ನು ಕಂಡು ಹಿಡಿದಿದ್ದಾರೆ? ಯಾವ ದೇಶದಲ್ಲಿಪ್ಪ ಅಂತಂದ್ರೆ ಪೆರು ದೇಶದಲ್ಲಿ. ನೆಕ್ಸ್ಟ್ ಎಂಟನೇ ಕ್ವಶನ್, ಇತ್ತೀಚೆಗೆ ಗ್ಲೋಬಲ್ ಏರೋಸ್ಪೇಸ್ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಲ್ಲಿ ನಡೆಯಿತು? ಎಲ್ಲಿ ನಡೆದಪ್ಪ ಅಂತಂದ್ರೆ ಅಬುಧಾಬಿಯಲ್ಲಿ ನಡೆದಿದೆ. ನೆಕ್ಸ್ಟ್ ಒಂಬತ್ತನೇ ಕ್ವಶನ್, ಇತ್ತೀಚೆಗೆ ಸುದ್ದಿಯಲ್ಲಿರುವ ಯತುರ್ನಗರಂ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿದೆ? ಯಾವ ರಾಜ್ಯದಪ್ಪ ಅಂತಂದ್ರೆ ತೆಲಂಗಾಣ ರಾಜ್ಯದಲ್ಲಿದೆ. ನೆಕ್ಸ್ಟ್ ಹತ್ತನೇ ಕ್ವಶನ್, ಸೆಪ್ಟೆಂಬರ್ ಇಪ್ಪತ್ತಾರರಂದು ಆಚರಿಸಲಾದ ವಿಶ್ವ ಸಾಗರ ದಿನದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಷಯ ಯಾವುದು? ಅದರ ವಿಷಯ ಏನದಪ್ಪ ಅಂತಂದ್ರೆ ಭವಿಷ್ಯವನ್ನು ನ್ಯಾವಿಗೇಟ್ ಮಾಡುವುದು, ಸುರಕ್ಷತೆ ಮೊದಲು.